ಪಂಚ ಗ್ಯಾರಂಟಿಗಳೇ ಕಾಂಗ್ರೆಸ್ ಗೆಲುವಿಗೆ ಮುನ್ನುಡಿ ಬರೆಯಲಿದೆ ಎಂದು ಚಳ್ಳಕೆರೆ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಶುಕ್ರವಾರ ಲೋಕಸಭಾ ಚುನಾವಣಾ ಹಿನ್ನೆಲೆ ಪ್ರಚಾರ ಸಭೆಗೆ ಆಗಮಿಸಿ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ತಿಳಿಸಿದಂತೆ ಐದು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಪಕ್ಷ ನೀಡಿ ರಾಜ್ಯದ ಮತದಾರರ ಒಲವನ್ನ ಪಡೆದಿದೆ. ವಿರೋಧ ಪಕ್ಷಗಳ ಟೀಕೆಗಳ ನಡುವೆಯೂ ಎಲ್ಲಿಯೂ ಕೂಡ ಅರ್ಥವ್ಯವಸ್ಥೆಯಲ್ಲಿ ಲೋಪವಾಗದಂತೆ ಜನರಿಗೆ ಗ್ಯಾರಂಟಿ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ತಲುಪಿಸಿದೆ. ಇದರಿಂದಾಗಿ ಜನರು ಕೂಡ ಸಹಜವಾಗಿ ಈ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಕ್ಷೇತ್ರದಲ್ಲಿ ಗೆಲುವು ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ತುಂಗಭದ್ರಾ ನದಿಯಿಂದ ಪಾವಗಡ, ಮೊಳಕಾಲ್ಮೂರು, ಚಳ್ಳಕೆರೆ ತಾಲೂಕಿಗೆ ಕುಡಿಯುವ ನೀರಿನ ಯೋಜನೆ ರೂಪುಗೊಂಡಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೀಸಲು ಕ್ಷೇತ್ರಗಳು ಆದ ಈ ತಾಲೂಕಿನಲ್ಲಿ ಯಾವುದೇ ನೀರಾವರಿ ಯೋಜನೆಗಳು ಇಲ್ಲದನ್ನ ಮನಗಂಡು ಕುಡಿಯುವ ನೀರಿಗೆ ಸುಮಾರು ಮೂರು ಸಾವಿರ ಕೋಟಿ ಅನುದಾನ ನೀಡಿದ್ದಾರೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಬಳ್ಳಾರಿ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ಇ ತುಕಾರಾಂ ನಾಲ್ಕು ಬಾರಿ ಶಾಸಕರಾಗಿ ಜಿಲ್ಲೆಗೆ ಪರಿಚಿತನಾಗಿದ್ದು ಸರಳ ಸಜ್ಜನಿಕೆಗೆ ಹೆಸರಾಗಿದ್ದಾರೆ. ಕಾಂಗ್ರೆಸ್ ನೇತೃತ್ವದ ಸರ್ಕಾರದಲ್ಲಿ ಸಂಡೂರು ಕ್ಷೇತ್ರವನ್ನು ಅಭೂತಪೂರ್ವಕವಾಗಿ ಅಭಿವೃದ್ಧಿಪಡಿಸಿದ್ದನ್ನ ಜನ ಗಮನಿಸಿದ್ದು ಸಂಸದನಾಗಿ ಆಯ್ಕೆ ಮಾಡುವ ಮನಸ್ಸು ಮಾಡಿದ್ದಾರೆ. ಹೀಗಾಗಿ ಪಂಚ ಗ್ಯಾರಂಟಿಗಳ ಯೋಜನೆಯ ಸದುಪಯೋಗ ಪಡೆದು ಜನರು ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಹೊಂದಿ ಈ ಬಾರಿ ಅಧಿಕ ಮತಗಳ ಅಂತರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇ ತುಕಾರಾಂ ಅವರನ್ನ ಗೆಲ್ಲಿಸುವ ವಿಶ್ವಾಸವಿದೆ ಎಂದರು.
ನಾವೇನು ಹೇಳಿದೀವಿ ಅದ್ರ ಪ್ರಕಾರನೇ ನಡ್ಕೊಂಡಿದ್ವಿ.
ಈಗ ಲಾಸ್ಟ್ ಟೈಮು ಕರ್ನಾಟಕ ವಿಧಾನಸಭೆ ನೂರ ಮೂವತ್ತಾರು ಸೀಟ್ ಬರ್ತಾ ನೀವು ಅಂದ್ಕೊಂಡಿದ್ರ?
ಆಮೇಲೆ
ಇಲ್ಲ ಸರ್.
ಅನ್ಕೊಂಡಿರ್ಲಿಲ್ಲ. ನೂರ ಮೂವತ್ತಾರು ಸೀಟ್ ಗೆದ್ದಿದ್ದೀವಿ. ಈಗಲೂ ಭಾರತ ಸರ್ಕಾರದಾಗ ಎ ಸಿ ನಮ್ಮ ಕಾಂಗ್ರೆಸ್ನಾಗ ನಾವು ಮೆಜಾರಿಟಿ ತಗೊಂಡು ಆಡಳಿತ ಮಾಡ್ತೀವಿ. ಅಚಾನಕ್ ರಿಸಲ್ಟ್ ಬರುತ್ತೆ, ಬೈ ಅಚಾನಕ್ ರಿಸಲ್ಟ್ ಇಲ್ಲೇ ಬಂತು, ಅಲ್ಲಿ ಹಾಗೆ ಬರುತ್ತೆ.
ಸರ್
ಯಡಿಯೂರಪ್ಪ ಹೇಳ್ತಾರೆ ಸರ್, ಈಗ ಲೋಕಸಭೆ.
ಸರ್ ನಾನು ಇದಾವ ಮತ್ತೆ ಎದಕ್ಕೆ ಕರೀತೀರಿ
ಇರ್ಲಿ, ಈಗ
ಏ ಇರ್ಲಿ ಬಿಡ.
ಸುಮ್ಮನೆ ಪ್ರೆಸ್
ನೋಡಿ, ಈಗ ನಾನು ಹೇಳ್ತೀನಲ್ಲ, ಎಲ್ಲ ಪಕ್ಷದವರು ಅವ್ರವ್ರ ಇದ್ರ ಮೇಲೆ ವಿಶ್ವಾಸದಲ್ಲಿರ್ತಾರೆ. ನಾವು ಜಾಸ್ತಿ ಟೀಕೆ ಮಾಡೋದಕ್ಕಿಂತ ಜಾಸ್ತಿ ನಮ್ಮ ಕೆಲಸ, ನಮ್ಮ ಅಭಿವೃದ್ಧಿ ಕೆಲಸಗಳು. ಮುಂದೆ ನಾವೇನು ಜನರಿಗೆ, ಇಡೀ ದೇಶದ ಜನರಿಗೆ ನಾವು ಏನು ಆಶ್ವಾಸನೆ ಕೊಟ್ಟಿದ್ವಿ. ನೀವು ನೋಡಿ, ಇಷ್ಟೇ ನೋಡ್ರಿ, ಅವ್ರ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತ ಕೊಡ್ತಾರೆ, ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಅಂತ ನಾವು ಕೊಡ್ತೀವಿ. ಅದು ಯಾವ ಹತ್ರ ಆಗ್ತವೆ, ಯಾವ ಇದಾಗ್ತವೆ, ಯಾರಿಗೆ ಇದಾಗ್ತವೆ, ಮಧ್ಯಮ ವರ್ಗದವ್ರು ಇರ್ಬೋದು, ಬಡವರು ಇರ್ಬೋದು, ಅವರಿಗೆ ಜಾಸ್ತಿ ನಮಗೆ ಅನುಕೂಲ ಆಗಂತವು ಇದಾವೆ. ಹಾಗಾಗಿ ಕಾಂಗ್ರೆಸ್ ಏನು ಬಹಳ ವರ್ಷದಿಂದ, ಹತ್ತು ವರ್ಷದಿಂದ ನಾವು ಸೆಂಟ್ರಲ್ ಅಲ್ಲಿ ಇಲ್ಲ ಅಷ್ಟೇ ಅಧಿಕಾರದಲ್ಲಿ ಅಲ್ವಾ. ಅದಕ್ಕಿಂತ ಮೊದಲೆಲ್ಲ ಇದೀವಲ್ಲ, ಹತ್ತು ವರ್ಷ ನಾವು ಮಾಡಿದ್ವಿ, ಅರವತ್ತು ವರ್ಷ ಮಾಡಿದ್ವಿ, ಅದರಲ್ಲಿ ಹತ್ತು ವರ್ಷದ ಕೆಳಗೆ ಹೋದ್ರೆ ನಮ್ಮ ಸರ್ಕಾರನೇ ಇದೆ. ಹಾಗಾಗಿ ಈಗ ಕರ್ನಾಟಕದಲ್ಲಿ ಇಪ್ಪತ್ತಕ್ಕಂತೂ ಮೇಲೆ ನಾವು ಪಡೆದೇ ಪಡಿತೀವಿ.
ಈಗ ನಿಮ್ಮಂತ ಒಂದು ಪ್ರಶ್ನೆ ಕೇಳ್ತೀನಿ.
ಹೇಳಿ ಸರ್.
ಎಷ್ಟು ಪ್ರಶ್ನೆ ಬೇಕಾದ್ರೆ ಕೇಳಿ.
ಎಪ್ಪತ್ತ ಎರಡು ಸಾವಿರ ಕೋಟಿ ಸಾಲ, ರೈತರ ಸಾಲ ಮನಮೋಹನ್ ಸಿಂಗ್ ಮನ್ನಾ ಮನ್ನಾ ಮಾಡಿದ್ದಾರೆ. ಯಾವಾಗ? ಇದು ಹತ್ತು ವರ್ಷದ ಕೆಳಗೆ. ಇವರೇ ಮಾಡಿದ್ದಾರೆ ಹದಿನಾರು ಲಕ್ಷ ಕೋಟಿ ಸಾಲ, ಇಪ್ಪತ್ತೈದು ಜನದ ಸಾಹುಕಾರ ಸಾಲ ಮನ್ನಾ ಮಾಡಿದ್ದಾರೆ. ಯಾರು ದೊಡ್ಡರು ಇದ್ರಾಗ? ಬಡವ್ರ ಸಾಲ ಮನ್ನಾ ಮಾಡಿದ್ರೆ ದೊಡ್ಡರ, ಶ್ರೀಮಂತರ ಸಾಲ ಮನ್ನಾ ಮಾಡಿದ್ರೆ ದೊಡ್ಡರು, ಯಾರು ಹೇಳು
ಈಗ ಅವ್ರ ಪಾಡಿಗೆ ಏನಂತಾರೆ, ನಾ
ಈಗ ಬಿಜೆಪಿಯವರಿಗೆ ಬಡವ್ರ ಬಗ್ಗೆ ಕಾಳಜಿನೇ ಇಲ್ಲ, ಬರೇ ಶ್ರೀಮಂತರ ಬಗ್ಗೆನೇ.
ಹೇಳ್ರಿ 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 ಅವ್ರು ಹೇಳ್ದನ್ನೇ ಹೇಳ್ಬೇಕು.
ಏನಿಲ್ಲ ಬಿಡು.
ಬಟ್ ಇಲ್ಲೇನು ದೊಡ್ಡ ಮಟ್ಟದಲ್ಲಿ ಏನು ನಡೀತೈತಲ್ಲ ಆ ಥರ ಟೀಕೆಗಳಿಲ್ಲ. ನಮ್ಮ ಶ್ರೀನಿವಾಸ್ ಅವರು ಅಭಿವೃದ್ಧಿ, ನಮ್ಮ ಅಭ್ಯರ್ಥಿನೂ ಅಷ್ಟೇ ಅಭಿವೃದ್ಧಿ ಪರವಾಗಿ ಎಲ್ಲ ನೋಡಿದ್ದಾರೆ. ಹಾಗಾಗಿ ಬಳ್ಳಾರಿನಲ್ಲಿ ಅವರ
ಮತ್ತೆ ಅವರು ಅವ್ರೇನು ಹೇಳ್ತಾರೆ ಸರ್ ಅಂದ್ರೆ, ಈಗ ಅಭ್ಯರ್ಥಿಗಳನ್ನು ನೋಡೋದಿಲ್ಲ, ಈಗ ಲೋಕಸಭೆ ಚುನಾವಣೆಯಲ್ಲಿ ಮೋದಿಯನ್ನ ನೋಡಿ ಮತ ಹಾಕ್ತಾರೆ ಅಂತ ಹೇಳ್ತಿದ್ದಾರೆ. ಅದರಿಂದ ಮತ ಹಾಕ್ತಾರೆ. ಆಮೇಲೆ ಆಮೇಲೆ ಗ್ಯಾರಂಟಿಗಳು ಯಾವ ಕೆಲಸ ಮಾಡೋದಿಲ್ಲ, ಈಗಾಗಲೇ ಜನ ಮಹಿಳೆಯರು ಮತ್ತು ಪ್ರಯಾಣಿಕರು ಬೇಸೆತ್ತಿದ್ದಾರೆ ಅನ್ನುವ ಅಭಿಪ್ರಾಯಗಳು.
ಮೋದಿ ಅಲೆ ಖಂಡಿತವಾಗ್ಲೂ ಇಲ್ಲ ಸ್ವಾಮಿ.
ಅದರಿಂದ ಗ್ಯಾರ
ಸರ್
ಅಲ್ಲೋ
ಆಯ್ತಾ? ನೀವೇ ಕೇಳ್ಬೇಕು ಹೆಣ್ಮಕ್ಳು.
ಯಾವಾಗ ಇಲ್ಲಿ ಯಾವಾಗ ಅಲ್ಲಲ್ಲ ತಡಿ ಅಲ್ಲ, ಯಾವಾಗಲೂ ಗೌರ್ಮೆಂಟ್ ಬಸ್ ಪ್ರಯಾಣ ಮಾಡಿದ್ದಾರೆ.
ತಡಿ ತಡಮ್ಮ ತಡಮ್ಮ
ಗೌರ್ಮೆಂಟ್ ಬಸ್ ಪ್ರಯಾಣ
ಯಡಿಯೂರಪ್ಪ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಸರ್,
ಯಡಿಯೂರಪ್ಪನೇ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು,
ತಡಿಯಪ್ಪ,
ಲಾಸ್ಟ್ ಒಂದು ಸರ್.
ಚುನಾವಣೆ ಆದ ತಕ್ಷಣ ಸರ್ಕಾರ ಇಲ್ಲ,
ಗೌರ್ಮೆಂಟ್ ಬಸ್ ಪ್ರಯಾಣ ಮಾಡಿದ್ದಾರೆ. ಯಾರೋ ಹೆಣ್ಮಕ್ಳು ಸೀಟ್ ಕೊಟ್ಟಿಲ್ಲ ನಿಮ್ಗೆ, ಅದಕ್ಕೆ ಸೀಟ್ ಬಂದಿದೆ.
ಅಲ್ಲ ಸರ್, ಒಂದೇ ಸರ್, ಒಂದೇ ಸರ್, ಒಂದೇ ಪ್ರಶ್ನೆ ಅಣ್ಣ.
ಚುನಾವಣೆ ಆದ ತಕ್ಷಣನೇ ಸರ್ಕಾರ ಇಲ್ಲ ಅಂತ ಹೇಳ್ತಾರೆ.
ಏ ತಡಿ ತಡಿ ತಡಿ, ಒಂದು ಒಂದು ನಿಮಿಷ ಸರ. ಏ ತಡ್ರಪ್ಪ ಸರ, ಮೊನ್ನೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ತಡಪ್ಪ, ಸನ್ಮಾನ್ಯ ನರ್ಮೋ ನರೇಂದ್ರ ಮೋದಿ ಅವರು ಸರ್ ಮೊನ್ನೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಕೇಳಕ್ಕೆ ಅಷ್ಟಲ್ಲ, ಅವರೇ ಹೇಳ್ಬಿಟ್ರಲ್ಲ.
ಕಾಂಗ್ರೆಸ್ ಅವರು ಈಗ ಮೊದಲಿಗೆಲ್ಲ ನಾವು ಲವ್ ಜಿಹಾದ್ ಕೇಳಿದ್ವಿ, ಇವರು ಕಾಂಗ್ರೆಸ್ನವರು ವೋಟ್ ಜಿಹಾದ್ ಮಾಡ್ತಾ ಇದ್ದಾರೆ ಅಂತಂದೇಳಿ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ತಾವು ಅದ್ರ ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಲವ್ ಜಿಹಾದ್
ಲವ್ ಜಿಹಾದ್ ನಾವು ಕೇಳಿದೀವಲ್ಲ, ಅದೇ ಥರ ಕಾಂಗ್ರೆಸ್ ಪಕ್ಷದವರು ವೋಟ್ ಜಿಹಾದ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ರಿ.
ಈಗ ಪ್ರಜ್ವಲ್ ರೇವಣ್ಣ ಲವ್ ಜಿಹಾದ್ ಮಾಡಿದಾರ, ಓಟ್ ಜಿಹಾದ್ ಮಾಡಿದಾರ?
ಮತ್ತೆ ನಾವು ಓಟ್ ಕೇಳ ಓಟ್ ಕೇಳ್ತೀವಿ ನಾವು. ಮತ್ತೆ
ಸರ್.
ಪ್ರಜ್ವಲ್ ರೇವಣ್ಣ ಲವ್ ಜಿಹಾದ್ ಮಾಡಿದಾರ, ಓಟ್ ಜಿಹಾದ್ ಮಾಡಿದಾರ?
ಚುನಾವಣೆಯಲ್ಲಿ ಗೆಲ್ಲೋರಿಗೆ.
ಪ್ರಜ್ವಲ್ ರೇವಣ್ಣ ಅಂತ ಹೇಳಿ ಸ್ವಾಮಿ. ಪ್ರಪಂಚದ ಪ್ರಪಂಚದಲ್ಲಿ ಸೆಕ್ಸ್ ಸ್ಕ್ಯಾಂಡಲ್ ಪ್ರಥಮ ಪ್ರಪಂಚದಾಗ, ಇಂಡಿಯಾಕ್ಕೂ ಅಲ್ಲಲ್ಲ, ಕರ್ನಾಟಕಕ್ಕೂ ಅಲ್ಲ, ಭಾರತ ದೇಶಕ್ಕೂ ಅಲ್ಲ, ಪ್ರಪಂಚದಾಗ sex scandal world record.
World record
ಅದೊಬ್ಬ ಪ್ರಧಾನಮಂತ್ರಿ ಮೊಮ್ಮಗ.
ಅದು ಒಬ್ಬರಲ್ಲ, ಮತ್ತೆ ತಂದೆ ಮಗ ಇಬ್ರು.
ತಂದೆ ಬಗ್ಗೆ ಹೇಳಲ್ಲಪ್ಪ ನಾವು.
ಬಿಜೆಪಿ ಅವರ ಕಾಲಘಟ್ಟದಲ್ಲೇ ನಾವು ಅಯೋಧ್ಯೆ ತಂದಿದ್ದೀವಿ ಅಂತ ಹೇಳ್ತಿದ್ದಾರೆ.
ಉತ್ತರ ನಾನು ಹೇಳ್ತೀನಿ ಕೇಳ್ರಿ ಸಾಹೇಬ್ರೆ, ಉತ್ತರ ನಾನು ಟ್ವೆಂಟಿ ಫೋರ್ ಅವರ್ಸ್ ಅವರು ನಾವು ಜೊತೆಗೆ ಕೆಲಸ ಮಾಡ್ತೀವಿ.
ನಮ್ಮ
ನಾನು ಭದ್ರಾ ಮೇಲ್ದಂಡೆಯಿಂದ ಈ ತಾಲೂಕು ಫೈಲ್ ಸೃಷ್ಟಿ ಮಾಡಿದೆ, ಇವ್ರು ಕರ್ಕೊಂಡು ಸೃಷ್ಟಿ ಮಾಡಿದೆ. ಆಮೇಲೆ ಇವ್ರ ಫೈಲ್ನು ಜೊತೆಗೆ ಇವ್ರು ಇವ್ರು ಕೈಗೆತ್ಕೊಂಡ್ರು. ಆಕ್ಚುಲಿ ಯಾವಾಗ ಸಿದ್ದರಾಮಯ್ಯ ಫಂಡ್ಸ್ ಇಲ್ಲ ಇಲ್ಲ ಮೂರುವರೆ ಸಾವಿರ ಕೋಟಿ ಕೊಡೋಕೆ ಆಗೋದೇ ಇಲ್ಲ ಅಂತ ಹೇಳಿದ್ರು. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಂಜನೇಯ ಕೂಡ್ಲಿಗಿದು ರಿಸರ್ವೇಷನ್ನು, ಚಳ್ಳಕೆರೆ ರಿಸರ್ವೇಷನ್, ಪಾವಗಡ ರಿಸರ್ವೇಷನ್ ಕ್ಷೇತ್ರ, ಮೊಳಕಾಲ್ಮೂರು ರಿಸರ್ವೇಷನ್ ಕ್ಷೇತ್ರ, ಎಸ್ ಸಿ ಎಸ್ ಟಿ ಅನುದಾನ ಇಪ್ಪತ್ತೆಂಟು ಸಾವಿರ ಕೋಟಿ ಇತ್ತು. ಅದ್ರಾಗೆ ರಘುಮೂರ್ತಿಯವರು ಆಂಜನೇಯವ್ರ ಮನವೊಲಿಸಿ ಆಂಜನೇಯವ್ರ ಮನವೊಲಿಸಿ ಆಂಜನೇಯವ್ರ ಕಡೆಯಿಂದ ಬರ್ಸ್ಕೊಂಡು ಅವ್ರು ಮಾಡಿದ ಕೆಲಸ ಇದು. ಯಾರು ಇದಕ್ಕೂ ಜವಾಬ್ದಾರಲ್ಲ, ಇದಕ್ಕೆ ಜವಾಬ್ದಾರ ರಘುಮೂರ್ತಿನೇ ರಘುಮೂರ್ತಿನೇ ಜವಾಬ್ದಾರಸ್ಥರು, ಅವರೇ ಮಾಡಿಸಿರೋದು
ನೋಡಿ ವೀರಣ್ಣ ಹೇಳ್ತೀನಿ, ನಾವು ಹದಿನೆಂಟು ನಾನು ಹದಿಮೂರಲ್ಲಿ ಮೊದಲೇ ಸರಿ ಆದೆ.
ಹೇಳಿ ಸರ್.
ಫಸ್ಟು ನೀವು ಹೇಳಿದ್ರಲ್ಲ, ಅಲ್ಲಿ ಕೋರ್ಟ್ಗೆ ಇದಾಕಿದ್ರು, ಮಾನವ ಇದರಿಂದ ಮಾನವ ಆಯೋಗದಿಂದ ಹಾಕಿದ್ರು, ಫ್ಲೋರೈಡ್ ಕಂಟೆಂಟ್ ಇದೆ ಅಂತೇಳಿ ಪಾವಗಡ ಕೊಡಲೇಬೇಕಂತ ಹೈಕೋರ್ಟಿಂದ ಆರ್ಡರ್ ಆಯಿತು.
ಮಾನವ ಆಯೋಗದಿಂದ.
ಅಷ್ಟಕ್ಕೆ ನಿಂತಿತ್ತು.
ಹೌದು ಸರ್.
ಇಂಪ್ಲಿಮೆಂಟ್ ಯಾವಾಗ ಶುರು ಆಯಿತು ಗೊತ್ತಾ? ನಮ್ಮ ಗೌರ್ಮೆಂಟಲ್ಲೇ ನಾವು ಶುರು ಮಾಡಿದ್ವಿ. ಯಾಕಂದ್ರೆ ನನ್ನ ಚಳ್ಳಕೆರೆ ಅವಾಗ ನಿಮ್ಮಲ್ಲಿ ಯಾರಿದ್ರು ಇಲ್ಲಿ? ನಾಗೇಂದ್ರ ಅವರು B J P M L A
ಪಕ್ಷೇತರ ಇದ್ದಾರೆ ಸರ್.
ಪಕ್ಷೇತರ.
ಪಕ್ಷೇತರ, ಆಮೇಲೆ ಇದಕ್ಕೆ ಬಂದ್ರಲ್ಲ ಬಿಜೆಪಿ ಸೇರ್ಕೊಂಡು.
ಹ್ಞೂ, ಬಿ ಜೆ ಪಿ ಆದ ನಂತರ ಪಕ್ಷೇತರ.
ಹಾಂ, ಓಕೆ. ಅವರು ಮೊಳಕಾಲ್ಮೂರಿನಲ್ಲಿ ನಮ್ಮ ತಿಪ್ಪೇಸ್ವಾಮಿ ಅವರು ಬಿ ಜೆ ಪಿ, ಪಾವಗಡದಾಗ ಯಾರು ಜೆ ಡಿ ಎಸ್, ನಾನು ಚಳ್ಳಕೆರೆ ಬೇರೆ ಕಾಂಗ್ರೆಸ್.
ಕಾಂಗ್ರೆಸ್.
ನೀವು ಕಳೆದ ಗೌರ್ಮೆಂಟಲ್ಲಿ ನೋಡ್ರಿ ಬಂದು ನಿಂತಿರೋ, ಯಾಕಂದ್ರೆ ನಾನು first time M L A ಆದಾಗ ಏನು ಕೆಲಸ ಮಾಡಿದೆ, ಎರಡನೇ ಸಾರಿ ಮಾಡ್ಲಿಕ್ಕೆ ಆಗಿಲ್ಲ. ಶಾಂಕ್ಷನ್ ಆಗಿರೋ ನಿಲ್ಸಿದ್ರು, ಫಂಡ್ಸ್ ಕೊಡಲಿಲ್ಲ, ಯಾವುದು ಕೆಲಸ ಮಾಡ್ತಿಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿ ಮೂರು ತಾಲೂಕಲ್ಲಿ ಅಪೋಸಿಷನರ್ ಇದ್ದಾರೆ, ನಾನೊಬ್ಬನೇ. ಅವಾಗ ಯಾಕೆ ಗೋವಿಂದಣ್ಣವ್ರು ಯಾಕೆ ಅಂತ ನಾವಿಬ್ಬರು ಜೊತೆಗೆ ಅಡ್ಡಾಡ್ತಿದ್ವಿ. ಅವರು ಅವರು ಎಷ್ಟು ಮುನ್ನೂರು ಕೋಟಿದು ಅವ್ರು ಸ್ಯಾಂಕ್ಷನ್ ಮಾಡಿದ್ರು. ನಾವು ಅವಾಗ ಎರಡು ಸಾವಿರದ ಇನ್ನೂರ ಎಂಬತ್ತು ಕೋಟಿ. ನಾವಾಗೆಲ್ಲ ಕೇಳ್ತಾ ಇದ್ವಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಸರ್ ಈ ಥರ ಇದೆ ಅಂತ. ಏ ಅಲ್ಲಪ್ಪ, ಎರಡು ಸಾವಿರದ ಇನ್ನೂರ ಎಂಬತ್ತು ಕೋಟಿ ಹೆಂಗೆ ತರೋದು ಅಂತಿದ್ರು. ತಿರ್ಗಾ ಮತ್ತೆ ನಮಗೆ ಬರಗಾಲ ಈ ಥರ, ಅವಾಗ ಡ್ರಾಟ್ ಬಂತು. ಮೊಣಕಾಲ್ಮೂರು ಚಳ್ಳಕೆರೆನಲ್ಲೆಲ್ಲ ಟ್ಯಾಂಕರ್ ನೀರು ಹಾಕ್ತಿದ್ರು, ಅದನ್ನೆಲ್ಲ ತೋರಿಸಿ ಕರ್ಕೊಂಬಂದು ತಿರುಗಿ ಮತ್ತೆ ಏನು ಮಾಡೋದು ಅಂತ ವೆಂಕಟೇ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಆಫೀಸರ್ ನಮ್ಮ ಆಂಜನೇಯಣ್ಣಂಗೆ.
ಹಾಗೂ ನಮ್ಮ ಕೂಡ್ಲಿಗಿ ತಾಲೂಕಿನ ಶಾಸಕರಿರ್ತಕ್ಕಂಥ ತಮ್ಮಣ್ಣ ಸರ್ ಅವರೇ ಹಾಗೂ ನಮ್ಮ ಪಟ್ಟಣ ಪಂಚಾಯತಿಯ ಸದಸ್ಯ ಯೋಗೇಶ್ ಅವರೇ, ಇವತ್ತು ನಮ್ಮ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಆಗಿರ್ತಕ್ಕಂಥ ತುಕಾರಾಮ್ ಸರ್ ಅವರ ಒಂದು ಚುನಾವಣಾ ಪ್ರಚಾರದ ನಿಮಿತ್ತ ನಮ್ಮ ಕೂಡ್ಲಿಗಿಗೆ ತಾವೆಲ್ಲರೂ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಎಲ್ಲಾ ಪತ್ರಿಕಾ ಪ್ರತಿನಿಧಿಗಳೇ ಹಾಗೂ ನಮ್ಮ ಎಲ್ಲಾ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಬಂಧುಗಳೇ, ಇವತ್ತು ಈ ಚುನಾವಣೆ ನಿಮಗೆ ಗೊತ್ತಿದ್ದ ಹಾಗೆ ಈ ಒಂದು ಇನ್ನ ಕೇವಲ ಎರಡೇ ದಿವಸ ನಮ್ಮ ಚುನಾವಣೆ ಇದೆ.
ಮಾಡ್ತೀವಿ. ಫೋಟೋ ತಕ್ಕಂತ ಅಷ್ಟೇ. ಫೋಟೋ ಫೋಟೋ.
ಆ ಆದ್ರಿಂದ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಈ ಚುನಾವಣೆಗೆ ಆ ತಾವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತೇಳಿ ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಹೊಸದುರ್ಗ ಶಾಸಕರು ಒಂದೆರಡು ಮಾತುಗಳನ್ನು ಹೇಳ್ಬೇಕು.
ಇಲ್ಲ ಇಲ್ಲ ಹೇಳಿ.
ಮುಂದಕ್ಕೆ ಬಾರಪ್ಪ. ಸ್ವಲ್ಪ ಯಾರೋ ಮಾತಾಡ್ಬೇಕು.
ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಅವರೇ, ನಮ್ಮ ಚಳ್ಳಕೆರೆ ಶಾಸಕರಾದ ರಘುಮೂರ್ತಿ ಅವರೇ, ಕೂಡ್ಲಿಗಿ ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ಮಾಜಿ ಮತ್ತು ಹಾಲಿ ಸದಸ್ಯರುಗಳೇ, ಗ್ರಾಮ ಪಂಚಾಯತ್ ಸದಸ್ಯ, ಈಗಾಗಲೇ ಕಳೆದ ವಾರದಿಂದ ಏಳನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಗೆ ನಮ್ಮ ಅಭ್ಯರ್ಥಿ ತುಕಾರಾಮ್ ಅವರ ಪರವಾಗಿ ಎಲ್ಲರೂ ಕೂಡ ಭಾಳಷ್ಟು ಕಷ್ಟಪಟ್ಟು ಪಕ್ಷವನ್ನು ಸಂಘಟನೆ ಮಾಡಿ ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ ನೀವೆಲ್ಲರೂ ಕೂಡ ಸಂಘಟಿತರಾಗಿದ್ದೀರ.
ಬಾ ಮಯೂರ, ಮುಂದೆ ಬಾ.
ಇರ್ತಕ್ಕಂಥದ್ದು ಕೇವಲ ಎರಡು ದಿವಸ. ಎರಡು ದಿವಸದಲ್ಲಿ ನೀವೆಲ್ಲರೂ ಕೂಡ ಪ್ರತಿ ಮನೆಗೆ ಭೇಟಿ ನೀಡಿ, ಪ್ರತಿ ಮನೆಗೆ ಹೋಗಿ ನಮ್ಮ ಪಕ್ಷದ ಗ್ಯಾರಂಟಿಗಳೇನಿದಾವೆ ಗ್ಯಾರಂಟಿಗಳನ್ನ ತಿಳಿಸ್ತಕ್ಕಂಥ ಕೆಲಸ ಮಾಡಿರಿ.
ಸೌಂಡ್ ಫ್ಯಾನ್ ಕಡಿಮೆ ಮಾಡಿ, ಸೌಂಡ್ ಇರಲಿ, ಕಡಿಮೆ ಮಾಡಿ.
ಯಾಕೆಂದರೆ ಪಕ್ಷದ ಗ್ಯಾರಂಟಿಗಳನ್ನ ಬರೀ ಕಾಂಗ್ರೆಸ್ ಓಟ್ ಹಾಕೋರಿಗೆ ಕೊಟ್ಟಿಲ್ಲ.
ಅಲ್ಲಿ ಇಡೀ ಕ್ಷೇತ್ರವನ್ನು ಸಂಚಾರ ಮಾಡಿ ಕಾಂಗ್ರೆಸ್ಸಲ್ಲಿ ಟಿಕೆಟನ್ನು ಪಡೆದು ಸತತವಾಗಿ ಒಂದು ವರ್ಷದಿಂದ ನಿಮ್ಮೆಲ್ಲ ಸೇವೆ ಮಾಡ್ತಾ ಇದ್ದಾರೆ. ನಮಗೆ ಆತ್ಮೀಯರು, ಭಾಳಷ್ಟು ವಿಶೇಷವಾಗಿ ಡಾಕ್ಟರ್ ವೃತ್ತಿಯನ್ನು ಮಾಡಿ ಈ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಅತ್ಯಂತ ಉತ್ಸಾಹದಿಂದ ನಿಮ್ಮ ಎಲ್ಲರ ಸೇವೆಯನ್ನು ಮಾಡ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ್ ಅವರೇ, ಜೊತೆಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಎಲ್ಲ ಕಾರ್ಯಕರ್ತರೇ, ಜೊತೆಗೆ ನಮ್ಮ ಕಾ ಪತ್ರಕರ್ತ ಸ್ನೇಹಿತರೆ, ಈಗಾಗಲೇ ಅಣ್ಣವ್ರು ಮಾತನಾಡಿದ್ರು, ನಾನು ಭಾಳಷ್ಟು ಮಾತನಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ನಮ್ಮ ಚಿತ್ರದುರ್ಗ ಚುನಾವಣೆ ಇಪ್ಪತ್ತಾರನೇ ತಾರೀಕಾಯಿತು, ಮೊದಲನೇ ಹಂತದ ಚುನಾವಣೆ. ನಮ್ಮಲ್ಲಿ ಬಿ ಎನ್ ಚಂದ್ರಪ್ಪನವರು ಅಭ್ಯರ್ಥಿಯಾಗಿದ್ದರು, ಅವರು ಮಾಜಿ ಸಂಸದರು. ಖಂಡಿತವಾಗ್ಲೂ ನಮಗೆಲ್ಲರಿಗೂ ಕೂಡ ವಿಶ್ವಾಸ ಇದೆ, ಅವರು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಖಂಡಿತವಾಗ್ಲೂ ಅವರು ಗೆದ್ದಿದ್ದಾರೆ ಅಂತೇಳಿ ನಾವು ಭಾವಿಸ್ತೀವಿ. ಅದೇ ರೀತಿಯಾಗಿ ಬಳ್ಳಾರಿ ಲೋಕಸಭೆ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ತುಕಾರಾಮ್ರವರು, ಅವರು ನಾಲ್ಕು ಬಾರಿ ಸತತವಾಗಿ ಗೆದ್ದಿದ್ದಾರೆ. ವಿಶೇಷವಾಗಿ ಅವರು ಕೂಡ ಜನರ ಮಧ್ಯೆ ಇದ್ದು ಈ ಬಳ್ಳಾರಿ ಜಿಲ್ಲೆಯಲ್ಲಿ ಈಗಾಗಲೇ ಅವರು ಮಾಜಿ ಸಚಿವರು ಕೂಡ, ಈಗಾಗಲೇ ನಮ್ಮ ಕೋಲೇಷನ್ ಗೌರ್ಮೆಂಟಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆಗಿ ಕೂಡ ಅವರು ಸೇವೆ ಸಲ್ಲಿಸಿದ್ದಾರೆ. ಹಾಗಾಗಿ ಈ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಶಾಸಕರು, ವಿಶೇಷವಾಗಿ ನಮ್ಮ ಶ್ರೀನಿವಾಸ್ ಅವರು, ಅವರು ಇಲ್ಲಿ ಕೂಡ್ಲಿಗಿ ಕ್ಷೇತ್ರದಲ್ಲಿ ನಾವು ಈಗಾಗಲೇ ಅವರ ಕಾರ್ಯಚಟುವಟಿಕೆಗಳನ್ನೆಲ್ಲ ಗಮನಿಸಿದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಕೆಲವೊಂದು ಸಂದರ್ಭದಲ್ಲಿ ಅವ್ರು ಭಾಳಷ್ಟು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಏನಾದರೂ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಿದ್ರೂ ನಮಗೆ ಫೋನ್ ಮಾಡ್ತಾರೆ, ಗೋವಿಂದರಾಜರು ಮಾಡ್ತಾರೆ. ಒಟ್ಟಾರೆಯಾಗಿ ಇಡೀ ಕೂಡ್ಲಿಗಿ ಕ್ಷೇತ್ರದಲ್ಲಿ, ಈ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತಗಳನ್ನು ಅವ್ರು ಪಡಿತಾರೆ ಅಂತೇಳಿ ಅವ್ರ ಮೇಲೆ ವಿಶ್ವಾಸ.
ನಮ್ಮ ಅಭ್ಯರ್ಥಿಯವರು ಹೆಸರಿರ್ಬೋದು, ಅವ್ರು ಈಗಾಗಲೇ ನಾಲ್ಕು ಸಾರಿ ಸತತವಾಗಿ ಗೆದ್ದಿದ್ದಾರೆ. ಯಾಕಂದ್ರೆ ಅದು ಕಂಟಿನ್ಯೂಸ್ ಆಗಿ ಗೆಲ್ಲೋದಾಗ್ಲಿ ಇನ್ನೊಂದಾಗ್ಲಿ ಜನಗಳ ವಿಶ್ವಾಸ ಇಡೋದು ಬಹಳಷ್ಟು ಕಷ್ಟ ಇರ್ತದೆ. ಆದ್ರೆ ಅದರಲ್ಲಿ ಅವ್ರು ಎರಡು ಮೂರು ಎಸ್ ಟಿ, ಕೂಡ್ಲಿಗಿ, ಪಾವಗಡ, ಚಳ್ಳಕೆರೆ, ಒಂದು S C, more population more than fifty percent. ಆ ಫಿಫ್ಟಿ ಪರ್ಸೆಂಟ್ ಹಣನ S C P T S ಪಿನಲ್ಲಿ ಕೊಟ್ಟು ಬೇರೆ ಹಣ ಹೊಂದಾಣಿಕೆ ಮಾಡ್ತೀವಿ ಅಂತ ಹೇಳಿ ಅಪ್ರೂವ್ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯ. ಕೋಲೆ ಸಿದ್ದರಾಮಯ್ಯ ಶುರು ಆಯ್ತು, ಆಯ್ತಾ?
ಸಿದ್ದರಾಮಯ್ಯ ಮಾಡಿದ್ರು, ಮಾಡಿಸಿದ್ರು ರಘುಮೂರ್ತಿ ಅವರು.
ಹಾಗಾಗಿ ಕೆಲಸ ಇಂಪ್ಲಿಮೆಂಟ್ ಆಗಿದೆ, ಇಲ್ಲ ಅಂತಲ್ಲ. ನಾವ್ ಯಾವಾಗಲೂ ಮಾಡಿ ಮುಗಿಸಿದ್ವು ಅಂತಾನೆ ಹೇಳಲ್ಲ, ನಾವ್ ಯಾವಾಗಲೂ ಅಷ್ಟೇ ರೀ, ಏನ್ ಹೇಳ್ತೀವಿ ಅದನ್ನೇ ಹೇಳ್ತೀವಿ. ಬಟ್ ಕೂಡ್ಲಿಗೆ ಇವು ಇಂಪ್ಲಿಮೆಂಟೇಷನ್ ಮಾಡಿದ್ದು, ಇನಿಷಿಯೇಷನ್ ಮಾಡಿದ್ದು ಎಲ್ಲ ನಮ್ಮ ಸಿದ್ದರಾಮಯ್ಯ. ಇದು ಇದರಲ್ಲೇ ಇದಾವಲ್ಲ ಆರ್ಡರ್ಗಳೆಲ್ಲ, ರಾಜಕೀಯ ಭಾಷಣಗಳು ಏನ್ ಬೇಕಾದ್ರೂ ಮಾಡ್ತಾರೆ. ಹಾಗಾಗಿ ಅವ್ರದ್ದು ಏನು ಮೂರುವರೆ ವರ್ಷ ಇತ್ತಲ್ಲ, ಅವಾಗ ಪ್ರೋಗ್ರೆಸ್ ಆಗಿದೆ, ಇಲ್ಲ. ಬಟ್ ಇನಿಷಿಯೇಷನ್ ಆಗಿದ್ದು, ಅಪ್ರೂವಲ್ ಆಗಿದ್ದು ಎಲ್ಲ ಇದು ರೆಕಾರ್ಡಲ್ಲಿದೆ ಕಾಂಗ್ರೆಸ್ ಅವರು.
ಕಾಂಗ್ರೆಸ್ ಗೌರ್ಮೆಂಟ್.
ಈಗ ಅದು ಮತ್ತೆ ಅದು ಏನು ಕೂಡ್ಲಿಗಿ ಪಟ್ಟಣಕ್ಕೆ ನೆನೆಗೆದೆ ಬಿದ್ದಿತ್ತು, ಪಟ್ಟಣಕ್ಕೆ ನೀರು ಕೂಡ ಅದು ಮತ್ತೆ ಕಾಂಗ್ರೆಸ್ ಗೌರ್ಮೆಂಟು ಅದು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಬಂದಾಗಲೇ ಅದು ಮತ್ತೆ ಕೂಡ್ಲಿಗಿ ಪಟ್ಟಣ ಕೂಡ ಶಾಶ್ವತ ನೀರಿನ ಕೂಡ ಯೋಜನೆ ಕಾರ್ಯರೂಪಕ್ಕೆ ಬಂದಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು ಇದರಲ್ಲಿ ಟೌನ್ಗೆ ಬಿಟ್ಟು.
ಇಲ್ಲಿಂದ ಗುಮಾಸ್ತರು ಓಡಾಡಲ್ಲ, ಹಂಗೆ ಓಡಾಡಿದ ಫೈಲ್ ಹಿಡ್ಕೊಂಡು ರಘುಮೂರ್ತಿ ಖಂಡಿತ ಹಾಕಿರ್ಲಿಲ್ಲ. ಆಂಜನೇಯ ಸಮಾಜ ಕಲ್ಯಾಣ ಸಚಿವರಾಗಿ ನಮ್ಮ ಕೊನೆಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಆಗೋದಕ್ಕೆ ನಮ್ಮೆಲ್ಲರಿಗೂ ಬೆಂಡಾದ.
ಹೌದು, ಅದು
ಇದು ನಾನು ಅಪ್ರೂಪಕ್ಕೆ ಬೆಂಡಾಗ್ತಿರ್ಲಿಲ್ಲ.
ನಮ್ಮ ಜಿಲ್ಲೆ ಸಚಿವರು ಅವ್ರಿಗೂ ಗೊತ್ತಿತ್ತು. ಮತ್ತೆ ಆಮೇಲೆ ಸಿದ್ದರಾಮಯ್ಯ ಸಾಹೇಬ್ ಇದೆಲ್ಲ ನೋಡಿದ್ರು ಬೇಕೇ ಬೇಕಂತೇಳಿ ಅದು ಒಂದು ಈಸಿ ಆಯ್ತು ನಮ್ಗೆ. ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ನೋಡಿ, S C P T S ಹಣ ಇದ್ರು ಎಲ್ರಿಗೂ ಅನುಕೂಲ ಆಗ್ತದೆ. ಬಟ್ ಫಂಡ್ಸ್ ಒಂದ ಹೊಂದಾಣಿಕೆ ಮಾಡಿದ್ದು ಆಗಿದ್ದು ಈ ಪಾಯಿಂಟ್ ಅಲ್ಲಿ. ಓ ಸೊ ಇಲ್ಲಿ ಒಂದು ಸಾವಿರ ಸಾವಿರದ ಇನ್ನೂರು ಕೋಟಿ ಹಿಂಗ್ ಸಿಗ್ತಾ, ಆ ಬೇಸಿಸ್ ಮೇಲೆ ಅದು ಅಪ್ರೂವಲ್ ಆಗಿದೆ.
ಇದು ಬಹಳ ಚರ್ಚೆ ಆಯಿತು. ಯಾವುದೇ ರೀತಿ ಆರ್ಥಿಕ ಒಂದು ರೂಪಾಯಿದ ಮೂಲ ಇಲ್ಲ ನಾಲ್ಕು ತಾಲೂಕುಗಳಲ್ಲಿ, ಎಲ್ಲ ಬರಡು ಭೂಮಿಗಳು ನಾಲ್ಕು ತಾಲೂಕುಗಳು. ಇಂಥ ತಾಲೂಕುಗಳಿಗೆ ಎರಡು ಸಾವಿರ ಮೂರು ಸಾವಿರ ಕೋಟಿ ಹೆಂಗ್ ಹಾಕೋದು ಬಂಡವಾಳ ಅಂತೇಳಿ ಎಲ್ಲರಿಗೂ ಉಬ್ಬೇಕು. ಆದ್ರೆ ಇಂಥವ್ರು ಒಬ್ರು ಸಾಮಾಜಿಕ ಕಳಕಳಿಯಿಂದ ಅಂದ ಅಷ್ಟು ದೊಡ್ಡ ತರಕಾಯ್ತು.
ನಾವು
ಇಲ್ಲ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಅದು ಸಾಧ್ಯವಿಲ್ಲದ ಮಾತು.
ಹದಿನೈದು ಹದಿನಾರರಾಗಿ ಶುರು ಮಾಡಿದ್ವಿ. ನಾವು ಫೈಲ್ ಇಟ್ಕೊಂಡು ಹೋದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ, ನೀವು ಫಸ್ಟ್ ಟೈಮ್ ರಘುಮೂರ್ತಿ ಏನಪ್ಪಾ ಸಾವಿರ ಎರಡ್ ಸಾವಿರ ಕೋಟಿ ಎಲ್ಲಿ ತರ್ತಾರೆ, ರೆಗ್ಯುಲರ್ ಫಂಡ್ ಎಷ್ಟು ಇತ್ತು ವಾಟರ್ ಸಪ್ಲೈಗೆ ಒಂದು ಇದಕ್ಕೆ ಅಂತ ಹೇಳೋರು. ಆಮೇಲೆ ಅವ್ರಿಗೆ ಮನವರಿಕೆ ಆಯ್ತು. ನಾವೆಲ್ಲ ಕರ್ಕೊಂಬಂದು ಮೊಣಕಾಲ್ಮೂರುವರೆಗೆ ಇದೆಲ್ಲ ನಮ್ದು ಗೋಶಾಲೆಗಳು ತೆರೆದಿದ್ವಿ, ಅದು ನೋಡಿ. ಆಮೇಲೆ ನಮ್ಮ ಸಚಿವರು ಸಣ್ಣ ಆಂಜನೇಯ ಸಣ್ಣವರು, ಅವ್ರು ನಮ್ಮ ಜಿಲ್ಲಾ ಸಚಿವರು, ಅವೆಲ್ಲ ಕೂಡಿ ಆಗಿದೆ. ಬಟ್ ಇವಾಗ ಏನಿದೆ, ಇಂಪ್ಲಿ ಇಂಪ್ಲಿಮೆಂಟೇಷನ್ ಆಗಿಲ್ಲ ಅಂತ ಹೇಳಲ್ಲ. ಅವ್ರ ಸರ್ಕಾರ ಇತ್ತಲ್ಲ ಮೂರು ವರ್ಷದಲ್ಲಿ ಪ್ರೋಗ್ರೆಸ್ ಆಗಿದೆ, ಆಯ್ತಾ? ಫಸ್ಟ್ ಇನಿಷಿಯೇಷನ್ ಆಗಿರೋದು ಇದೆಲ್ಲ ಮಾತ್ರ ಕಾಂಗ್ರೆಸ್. ಅದನ್ನ ನಿಲ್ಬೇಕಾದ್ರೆ ನಾವು ರೆಕಾರ್ಡ್ ಎಲ್ಲ ತೋರಿಸ್ತೀವಿ.
ಸರ್, ಏನಿಲ್ಲ, ಶ್ರೀರಾಮುಲು ಅವರು ಏನು ಹೇಳ್ತಿದಾರೆ ಅಂತಂದರೆ, ನಾವು ಸಾಕಷ್ಟು ಹೋರಾಟ ಮಾಡಿ ಎಸ್ ಟಿ ಮೀಸಲಾತಿಗೆ ನಾವು ಹೆಚ್ಚು ಕೊಡುಗೆಯಾಗಿ ತೊಗೊಂಡಿದ್ದೀವಿ. ಅದು ಮುಂದೆ ಕೇಂದ್ರದಲ್ಲಿ ಇದೆ ಸರ್, ಅದು ಅದು ಪಾಸ್ ಆಗ್ತಾಯಿದೆ. ನಮಗೆ ಅಷ್ಟೊಂದು ನಾವು ಹೋರಾಟ ಮಾಡಿ ನಾವು ಅದ್ರ ಮುಂದೆ ಇಟ್ಕೊಂಡು ನಾವು ಓಟ್ ಕೇಳ್ತೀವಿ, ಮತವನ್ನು ಕೇಳ್ತೀವಿ. ಮತ್ತು ಸಾಕಷ್ಟು ಹೈವೇ ರಸ್ತೆ ಮಾಡಿದ್ದೀವಿ. ಮತ್ತು ಇನ್ನು ಹೆಚ್ಚು ಅನುದಾನಗಳು ಡಾ ನಾವು ಬೊಮ್ಮಾಯಿ ಸರ್ಕಾರದಲ್ಲಿ, ಯಡಿಯೂರಪ್ಪ ಸರ್ಕಾರದಲ್ಲಿ ನಾವು ಕೂಡ್ಲಿಗಿ ಕ್ಷೇತ್ರಕ್ಕೆ ಕೊಟ್ಟಿದ್ದೀವಿ ನಮ್ಮ ಕೊಡುಗೆಯಾಗಿ. ಮತ್ತು ನಮ್ಮ ನಾಯಕತ್ವದ ಮೇಲೆ ತುಳಿಯಂಥ ಪ್ರಯತ್ನ ನಡೀತಾ ಇದೆ ನನ್ನ ಒಂದು ವಾಲ್ಮೀಕಿ ನಾಯಕತ್ವದ ಮೇಲೆ ಅಂತ ಹೇಳ್ತೀನಿ.
ಈಗ ನಾವು ಫಸ್ಟ್ ಹೇಳ್ಬೇಕಂದ್ರೆ ನೋಡಿ, ನಮ್ಮ ಸ್ವಾಮೀಜಿಗಳು ಹೋರಾಟ ಇದು ನಮ್ಗೆ ಎಸ್ ಟಿ ಮೀಸಲಾತಿ ಸಿಕ್ಕಿದ್ದು ಸುಮ್ಮನೆ ಅವ್ರು ತಗೊಂಡು ಕೊಡ್ಲಿಲ್ಲ. ಅದು ಹೋರಾಟ ಎರಡು ಇನ್ನೂರ ಐವತ್ತೊಂಬತ್ತು ದಿನಗಳ ನಿರಂತರ ಗ್ಯಾರಂಟಿಗಳಿರ್ಬೋದು. ಈಗಿನ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಸೇರಿ ಅವರು ಈಗಾಗಲೇ ಎಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಹೇಳ್ದಂತೆ ಕೊಟ್ಟಿದ್ದೀವಿ. ಮತ್ತೆ ಕೇಂದ್ರ ಸರ್ಕಾರ ನಮ್ಮ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದರೆ ಅಲ್ಲಿ ಕೂಡ ಇಪ್ಪತ್ತೈದು ಗ್ಯಾರಂಟಿಗಳನ್ನಲ್ಲಿ ಐದು ಗ್ಯಾರಂಟಿಗಳು ಪ್ರಮುಖವಾಗಿರ್ತಕ್ಕಂಥ ಯಾವ ರೀತಿಯಾಗಿ ನಾವು ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಮನೆ ಮನೆಗಳು ಕೊಟ್ಟವು, ಅದೇ ರೀತಿಯಾಗಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಟ್ಟಾರೆಯಾಗಿ ಅಂಥ ಗ್ಯಾರಂಟಿಗಳನ್ನು ಕೊಟ್ಟು, ಜೊತೆಗೆ ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ಹೇಳ್ತಾ, ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ಏನು ಈಗಾಗಲೇ ಟೀಕೆ ನಡೆದಿದೆ, ನಡೀತಾ ಇದೆ. ಕಾಂಗ್ರೆಸ್ ಪಕ್ಷ ಏನು ಅರವತ್ತು ವರ್ಷ ಆಳ್ವಿಕೆ ಮಾಡಿದ್ರು ಏನು ಮಾಡಲಿಲ್ಲ, ಬರೀ ಹತ್ತು ವರ್ಷದಲ್ಲೇ ನಾವೇ ಎಲ್ಲ ಮಾಡಿದ್ವಿ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಇತಿಹಾಸ ಇದೆ, ಅವುಗಳನ್ನು ನೆನಪು ಮಾಡ್ತಾ, ಜೊತೆಗೆ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವೇನು ಈಗ ಬರೀ ಐದು ನ್ಯಾಯಗಳನ್ನು ಕೊಟ್ಟಿದ್ದೀವಿ ನಾವು. ಗ್ಯಾರಂಟಿಗಳು ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ ಏನು ಕೊಟ್ವಿ, ಅದೇ ರೀತಿಯಾಗಿ ಪಂಚ ನ್ಯಾಯಗಳು, ರೈತ ನಾರಿ ನ್ಯಾಯ, ರೈತ ನ್ಯಾಯ, ಶ್ರಮಿಕ ನ್ಯಾಯ, ಪಾಲುದಾರಿಕೆ ನ್ಯಾಯ, ಜೊತೆಗೆ ಯುವ ನ್ಯಾಯ ಅಂತ. ಅವನ್ನೆಲ್ಲ ನೋಡಿದ್ರೆ ಬಹುಶಃ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಧ್ಯಮ ವರ್ಗದವ್ರು ಇರ್ಬೋದು, ಶ್ರಮಿಕರು ಇರ್ಬೋದು, ರೈತರು ಇರ್ಬೋದು, ಎಲ್ರಿಗೂ ಕೂಡ ಎಲ್ಲೋ ಒಂದ್ ಕಡೆಗೆ ನಮ್ಮ ಸರ್ಕಾರ, ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ವಿಶ್ವಾಸ ಮೂಡಂತ ಎಲ್ಲ ಸಂದರ್ಭ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿ ಈಗಿನ ಶಾಸಕರು ಪ್ರೆಸೆಂಟ್ ಆಗಿ ಮಾಜಿ ಸಚಿವರು ಕೂಡ ಹೆಚ್ಚಿನದಾಗಿ ಅವರು ಮತಗಳನ್ನು ಪಡೆದು ಗೆಲ್ತಾರಂತ ವಿಶ್ವಾಸ. ವಿಶೇಷವಾಗಿ ನಮ್ಮ ಶ್ರೀನಿವಾಸ್ ಅವರು ಈಗಾಗಲೇ ನಾನು ಹೇಳಿದಂತೆ ಅವರು ರಾಜಕೀಯಕ್ಕೆ ಅವ್ರ ಹೆಸರು ಅವ್ರ ತಂದೆಯರಿಂದ ದಿವಂಗತ ನಮ್ಮ ಎನ್ ಟಿ ಬೊಮ್ಮಣ್ಣ ಅಣ್ಣವರು ಅವರು ಪುತ್ರ ಸುಪುತ್ರರಾಗಿ ಏನು ಈ ಕೂಡ್ಲಿಗಿ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿನಲ್ಲಿ ಹಿಂದುಳಿದಿದೆ. ಯಾಕಂದ್ರೆ ನಾವು ನೋಡಿದ್ದೀವಿ, ಏನೋ ಬೇರೆ ಅಪೋಸಿಷನರ್ ಅಂತಲ್ಲ, ಒಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸಗಳಾಗಿಲ್ಲ, ಇತ್ತೀಚೆಗೆ ಆಗಿರ್ಬೋದು. ಈಗಾಗಲೇ ಒಂದು ವರ್ಷದಿಂದ ಶ್ರೀನಿವಾಸ್ ಅವರು ಮಾಡಿದ್ದಾರೆ. ಜೊತೆಗೆ ನಾವು ಆರು ವರ್ಷದ ಆದ್ಮೇಲೆ ಆಯ್ತು ನಾವು ನೋಡಿ, ಈಗಿನ ಸಂದರ್ಭದಲ್ಲಿ ಟೌನ್ ನೋಡಿದಾಗ ಬೇರೆ ಬೇರೆ ಇದನ್ನ ನೋಡಿದಾಗ ಅಭಿವೃದ್ಧಿ ಆಗುತ್ತೆ, ಖಂಡಿತವಾಗ್ಲೂ ಅಭಿವೃದ್ಧಿ ಹತ್ರ ಅವರು ಕೊಂಡೊಯ್ತಾರೆ. ಹಾಗಾಗಿ ಕೂಡ್ಲಿಗಿ ಮತಕ್ಷೇತ್ರದ
ನಮಸ್ಕಾರ.
ಅತ್ಯಂತ ಹಿರಿಯರ ಅನುಭವಿ ಶಾಸಕರು ಮತ್ತು ನಮ್ಮ ಮಾರ್ಗದರ್ಶಕರಾದಂಥ ಶಾಸಕರಾದಂಥ ಸನ್ಮಾನ್ಯ ಬಿ ಜಿ ಗೋವಿಂದಪ್ಪ ಸರ್ ಮತ್ತು ಮತ್ತೊಮ್ಮೆ ಇನ್ನೊಬ್ಬ ಹಿರಿಯ ಶಾಸಕರು, ನಮ್ಮ ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೇಳಕ್ಕೆ ಒಂದು ನಿಜವಾಗ್ಲೂ ಅರ್ಥ ಪೂರ್ಣ ಪದ ಇವತ್ತು ಇವರಿಬ್ಬರು ಮಧ್ಯದಲ್ಲಿ ಕೂತಿದ್ಮೇಲೆ ನಿಜವಾಗ್ಲೂ ಅರ್ಥ ಬರ್ತದೆ. ಯಾಕಂದ್ರೆ ನಾವು ಏನು ಆಕಾಂಕ್ಷಿಗಳಾಗಿ ಓಡಾಡ್ತಾ ಇದ್ವಿ, ಒಂದು ಈ ನಾಯಕರ ಜೊತೆ, ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ನಾಯಕರ ಜೊತೆ ಹೆಂಗ್ ಸಂಪರ್ಕ ಸಾಧಿಸ್ಬೇಕು, ಯಾವ ರೀತಿ ಇದು ಮಾಡ್ಬೇಕಂತೇಳಿ ಪ್ರತಿಯೊಂದು ಇದ್ರಲ್ಲೂ ನಾನು ಅವ್ರು ಏನಾದ್ರೂ ಬೇಜಾರ್ ಮಾಡ ಬೇಜಾರು ಮಾಡ್ಕೋತಾರೆ ಅನ್ನೋ ಫೋನ್ ಮಾಡಿ ಮಾಡಿ ತಲೆ ತಿಂತದೆ. ಆದ್ರೆ ಅಷ್ಟೇ ತಾಳ್ಮೆಯಿಂದ ಅವರು ನಮ್ಗೆ ಮಾರ್ಗದರ್ಶನ ಮಾಡಿ ಹಿಂಗ್ ಮಾಡು, ತಾಳ್ಮೆ ಕಳ್ಕೊಂಬೇಡ, ರಾಜಕೀಯದಲ್ಲಿ ಹಿಂಗ್ ಮಾಡ್ಬೇಕು, ಹಿಂಗಿಲ್ಲ ಅಂತೇಳಿ ಹೇಳ್ದಂಥ ರಘುಮೂರ್ತಿ ಸರ್ ಅವರು ಮತ್ತೆ ಗೋ ಬಿ ಜಿ ಗೋವಿಂದಪ್ಪ ಸರ್ ಅವ್ರಿಗೆ ಇವತ್ತು ನಾವು ನಮ್ಮ ಅವ್ರ ಮಧ್ಯದಲ್ಲಿ ನಾನು ಒಬ್ಬನ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕಂತೇಳಿ ಒಂದು ಶಾಸಕ ಸ್ಥಾನಕ್ಕೆ ಕಾರಣೀಭೂತರಾದಂಥ ಇಬ್ರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಇದು ನಮ್ಮ ತಾಲೂಕಿಗೆ ಒಂದು ಗೌರವ. ಯಾಕಂದ್ರೆ ನಮ್ಮಲ್ಲಿರೋಂಥ ಒಂದು ಆ ಟ್ಯಾಲೆಂಟ್ನ ಅವರು ಗುರುತಿಸಿದ್ರು, ಅವ್ರಿಗೆ ಗೊತ್ತಾಗ್ತಾ ಇತ್ತು, ಇಲ್ಲ ಇಲ್ಲಿ ಇವರಿಗೆ ಟಿಕೆಟ್ ಕೊಟ್ಟರೆ ವೇಸ್ಟ್ ಆಗಲ್ಲ, ಜನಗಳ ಬಗ್ಗೆ ಇವ್ರಿಗೆ ಒಂದು ಕಾಳಜಿ ಇದೆ, ಅನುಭವ ಬರ್ತದೆ, ಒಳ್ಳೆ ಇದಿದೆ ಅಂತೇಳಿ ಅದಕ್ಕೆ ಪೂರಕವಾದ ವಾತಾವರಣ ರಾಜ್ಯ ಮಟ್ಟ ನಾಯಕರಿಗೆ ಮನವರಿಕೆ ಮಾಡಿ ಇವತ್ತು ನಮಗೆ ಒಂದು ಈ ಸ್ಥಾನಕ್ಕೆ ನಿಜವಾಗ್ಲೂ ಇವರಿಬ್ಬರು ಕಾರಣೀಭೂತರಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟು ಎಲೆಕ್ಷನ್ ಅಲ್ಲಿ ಕೂಡ ನಾನು ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ತಿರುಗಿ ಮತ್ತೆ ಇಬ್ರು ಜವಾಬ್ದಾರಿ ಹೊತ್ಕೊಂಡು ಅವತ್ತು ಕೊನೆ ಲಾಸ್ಟ್ ಮೂಮೆಂಟ್ ವರೆಗೂ ವೋಟ್ ಹಾಕೋವರೆಗೂ ಇದ್ದು, ಆ ಕೊನೆ ದಿವಸ ಕೋಡ್ ಆಫ್ ಕಂಡಕ್ಟ್ ಇದ್ರದ್ದು ಅನೌನ್ಸ್ಮೆಂಟ್ ಇರೋವರೆಗೂ ಇದ್ದು ಎಲ್ಲ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿಭಾಯಿಸಿ ಎಲ್ಲದನ್ನ ಅಂತ ಮುಟ್ಸಿ ಇವತ್ತು ಹೋಗಿರೋಂಥವ್ರು ಮತ್ತೆ ಅದೇ ಪರಿಸ್ಥಿತಿಲಿ ಬಂದಿದ್ದಾರೆ. ಸೊ ಅದೇ ನಮ್ಮ ಮುನ್ಸೂಚನೆ ಕೂಡ ಅಂತಾನೆ ನಾನು ಖಂಡಿತ ನಾನು ಹೇಳ್ತೀನಿ. ಏನು ಸಣ್ಣ ಪುಟ್ಟ ಈಗ ನಮ್ಮ ಹತ್ರ ಏನು ನ್ಯೂನತೆಗಳಿದಾವೆ ಅದನ್ನ ಅವ್ರ ಸಲಹೆ ಪಡೆದು ಇವತ್ತನ್ನ ಸರಿ ಮಾಡಿ ಆ ನಮ್ಮ ಅಭ್ಯರ್ಥಿಯಾದಂತ ಈಗ ಹೇಳಿದ್ರು ಅಣ್ಣವ್ರ ಬಗ್ಗೆ ಈಗ ಎಲ್ಲರಿಗೂ ಗೊತ್ತಿದೆ, ಒಂದು ಒಳ್ಳೆ ಅಭ್ಯರ್ಥಿ ನಮ್ಗೆ ಸಿಕ್ಕಿದ್ದಾರೆ. ಸೊ ಅದಕ್ಕೋಸ್ಕರ ಅಂಥವ್ರ ಅಭ್ಯರ್ಥಿನ ನಾವು ಗೆಲ್ಲಿಸ್ಬೇಕಂತೇಳಿ ಸ್ವಹಿತ ವಾಲಂಟಿಯರ್ ಆಗಿ ಇವತ್ತು ಅವ್ರು ಬಂದು ನಮ್ಮ ಜಿಲ್ಲೆಯಲ್ಲಿ ಈಗ ಅವ್ರ ಜಿಲ್ಲೆಯಲ್ಲಿ ಅವರು ಸಮರ್ಥವಾಗಿ ಕೆಲಸ ಮಾಡಿ ಆ ಗೆಲುವಿನ ದಡ ಸೇರಿಸಿ ಬಂದಿದ್ದಾರೆ. ಈಗ ಇಲ್ಲೂ ಕೂಡ ಅದೇ ರೀತಿ ನಮಗೂ ಹೊಸಬ್ರಿದ್ದೀವಿ, ಇನ್ನೇನಾದ್ರೂ ಸ್ವಲ್ಪ ನ್ಯೂನತೆಗಳಿದ್ರೆ ಅದನ್ನ ಸರಿ ಮಾಡೋಣ ಅಂತ ಬಂದಿದ್ದಾರೆ. ಅವ್ರ ಸಲಹೆ ಪಡೆದು ಇವತ್ತು ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನ ಏನು ನಂಬಿ ನಾವು ಎಲ್ಲ ಈಗ ಬದುಕ್ತಾ ಇದೀವಿ. ಮತ್ತೆ ಏನು ಈ ಗ್ಯಾರಂಟಿಗಳಿಂದ ಜನಗಳಿಗಾಗಿರೋಂಥ ಒಳ್ಳೆ ಒಳ್ಳೆಯ ಕೆಲಸಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಮತ್ತೆ ಅದಕ್ಕೆ ನಿಜವಾಗ್ಲೂ ಕಾರಣೀಭೂತರಾದ್ರೆ ನಮ್ಮ ಸರ್ಕಾರದ ಆಡಳಿತ ಇರ್ತಕ್ಕಂಥ ಡ್ರೈವರ್ ಆದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಮರ್ಥವಾಗಿ ಎಲ್ಲ ಗ್ಯಾರಂಟಿಗಳನ್ನು, ಎಲ್ಲ ಏನೇ ತೊಡಕುಗಳು ಇದು ಬಂದ್ರೂ ಸಮರ್ಥವಾಗಿ ನಿಭಾಯಿಸಿ ಅದಕ್ಕೆ ತಕ್ಕಂಗೆ ಅನುದಾನಗಳು ಕೂಡ ಕೊರತೆ ಆಗದ ರೀತಿಯಲ್ಲಿ ನಮ್ಮಂಥ ಬಡವರ ತಾಲೂಕಿಗೆ ಅವರು ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದಾರೆ. ಮುಂದೆ ಕೂಡ ಅಷ್ಟೇ ಎಲ್ಲ ರೀತಿ ಸಹಕಾರ ಇಂಥವ್ರು ಅವರ ಮಾರ್ಗದರ್ಶನದಲ್ಲಿ ನಾನು ನೋಡ್ತಿರ್ತೀನಿ ವಿಧಾನಸೌಧದಲ್ಲಿ, ನಮ್ಮ ತಂದೆಯವ್ರು ನೋಡ್ದಂಗೆ ಆಗ್ತದೆ ಲುಂಗಿಲಿ ದೂರದಲ್ಲಿ ಬರ್ತಾ ಇದ್ರೆ. ಅಷ್ಟು ವಯಸ್ಸಾಗಿದ್ರೆ ಕೂಡ ಹಿಂದ್ಗಡೆ ಒಂದು ಟೀಮ್ ಕಟ್ಕೊಂಡು ಇಲಾಖೆಯಿಂದ ಇಲಾಖೆಗೆ ತಿರುಗ್ತಾನೆ ಇರ್ತಾರೆ. ನಾನೆಲ್ಲೇ ಸಿಗ್ತೇನೆ, ಎಲ್ಲ ಎಲ್ಲಾರು ಕಡೆ ಎದುರುಗಡೆ ಬರ್ತಾ ಇರ್ತಾರೆ, ಏನಪ್ಪಾ ಡಾಕ್ಟರ್ ಇನ್ನು ಕೆಲಸ ಮುಗಿಲಿಲ್ವ ನಿಂದು ಅಂದ್ರೆ. ಅನುಭವ ಮತ್ತೆ ವಯಸ್ಸು ಯಾವತ್ತೂ ಇದು ಬರೋದಿಲ್ಲ. ಅನುಭವ ಕೆಲಸ ಮಾಡಿಸ್ಕೊಳ್ಳೋರ್ ಜನರಿಗೆ ವಿಧಾನಸೌಧದಲ್ಲಿ ಇಂಥ ಹಿರಿಯರು ನೋಡಿದ್ರೆ ನಮಗೆ ನಿಜವಾಗ್ಲೂ ಗೊತ್ತಾಗ್ತದೆ. ಬಹಳ ಒಂದು ಗೌರವಯುತ ಶಾಸಕರಲ್ಲಿ ಇವತ್ತಿನ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಗೋವಿಂದಪ್ಪ ಸರ್ ಅಂತ ಒಬ್ರು ಹೇಳಿದ್ರೆ ತಪ್ಪಾಗ್ಲಾರ್ದು. ಸೊ ಇವತ್ತು ನಾವು ಏನು ಕೊನೆಯ ಹಂತಕ್ಕೆ ಬಂದಿದ್ದೀವಿ, ಅಂತಿಮ ಹಂತಕ್ಕೆ. ಎಲ್ಲ ರೀತಿ ಈಗ ಟಿಕೆಟ್ ಅನೌನ್ಸ್ ಆಗಿದ್ದ ದಿವಸ ಇವತ್ತಿನವರೆಗೂ ಅದೇ ಜೋಶಲ್ಲೇ ತಗೊಂಡೋಗಿ ಇವತ್ತು ಜಿಲ್ಲೆಯಲ್ಲೇ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು, ಸಮಾವೇಶಗಳನ್ನು ಒಳ್ಳೆ ರೀತಿಯಲ್ಲಿ ಎಲ್ಲರೂ ಸೇರಿ ಮಾಡಿದ್ದೀವಿ.
ಮನವೊಲಿಸಿದ್ರೆ ಬೇರೆ ಬೇರೆಯವರು ಕೂಡ ನಮ್ಮ ಪಕ್ಷಕ್ಕೆ ಮತ ಹಾಕ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇದ್ದಾವೆ. ದಯಮಾಡಿ ನಿಮ್ಮ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ನಿಮ್ಮ ಬೂತ್ನಲ್ಲಿ ಹೆಣ್ಮಕ್ಳನ್ನ ಗುಂಪು ಮಾಡಿ ಪ್ರತಿ ಮನೆ ಭೇಟಿ ಕೊಟ್ಟು ಮತ ಕೇಳ್ತಕ್ಕಂಥ ಕೆಲಸವನ್ನು ಮಾಡಿರಿ. ಕಳೆದ ಚುನಾವಣೆಯಲ್ಲಿ ನಾವು ನಮ್ಮ ರಘುಮೂರ್ತಿಯವರು ಕೂಡ ಹಿಂದೆ
ಎರಡ್ ಸಾವಿರದ
ಹತ್ತೊಂಬತ್ತರಲ್ಲಿ ಕೂಡ ಈ ಕ್ಷೇತ್ರಕ್ಕೆ ಎಲೆಕ್ಷನ್ ಬೈ ಎಲೆಕ್ಷನ್ಗೆ ಬಂದಿದ್ವಿ. ಅವಾಗಿನ ಅನುಭವ ಇದೆ. ಬಟ್ ಈ ಕ್ಷೇತ್ರ ಮಾತ್ರ ಭಾರಿ ಒಳ್ಳೆಯದು. ಎಲ್ಲದಕ್ಕಿಂತ ಮುಖ್ಯವಾಗಿ ತುಕಾರಾಮ್ ಸಾಹೇಬರು ಒಳ್ಳೆ ಒಳ್ಳೆ ಅಭ್ಯರ್ಥಿ, ಸಂಭಾವಿತ ಕೆಲಸಗಾರರು, ಎಲ್ಲ ಬಡವರು ಮತ್ತು ಶ್ರೀಮಂತರು ಯಾವ ಭೇದ ಇಲ್ಲದೆ ಯಾರೇ ಹೋದರೂ ಕೂಡ ಅವ್ರನ್ನ ಸಂಪರ್ಕ ಮಾಡಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳು ಮಾಡಿಸ್ತಿರ್ತಕ್ಕಂಥ ದೊಡ್ಡ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ಅವ್ರು ಗೆಲ್ಲಿಸ್ರಿ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಶ್ರಮ ಹಾಕಿ ಕೆಲಸ ಮಾಡ್ತಾರೆ. ದಯಮಾಡಿ ನಿಮ್ಮ ಡಾಕ್ಟರ್ ಮಾರ್ಗ ಡಾಕ್ಟರ್ ಮಾತ್ರ ಒಳ್ಳೆಯ ಶಾಸಕರು. ಯಾವಾಗಲೂ ಬೆಂಗಳೂರು ವಿಧಾನಸೌಧದಲ್ಲಿ ಕೂರೋದಿಲ್ಲ, ಆಫೀಸ್ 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 ಅಡ್ಡಾಡ್ತಾರೆ, ಜನರ ಮಧ್ಯದಾಗಿರ್ತಾರೆ. ಈ ಥರ ಶಾಸಕರು ಬೇಕು, ಅವಶ್ಯಕತೆ ಇದೆ. ಈಗಾಗಲೇ ನಾವು ನೋಡ್ತಾ ಇರ್ತೀವಿ, ರಘುಮೂರ್ತಿ ನಾವು ನೋಡ್ತಾ ಇರ್ತೀವಿ, ಯಾವಾಗಲೂ ಆಫೀಸು ಕಚೇರಿಗಳು ಅಡ್ಡಾಡ್ತಿರ್ತಾರೆ, ಮಂತ್ರಿಗಳು ತಕ ಹೋಗ್ತಿರ್ತಾರೆ, ಬರ್ತಿರ್ತಾರೆ, ಕೆಲಸ ಕಾರ್ಯಗಳು ಕೇಳ್ತಿರ್ತಾರೆ. ಅಂತ ಒಂದೊಳ್ಳೆ ಅವಕಾಶವನ್ನು ನಿಮ್ಮ ಶಾಸಕರು ಇಟ್ಕೊಂಡಿದ್ದಾರೆ. ಅವರಿಗೆ ಬೆಂಬಲವನ್ನು ಸೂಚಿಸಿ ಲೋಕಸಭಾ ಚುನಾವಣೆಯಲ್ಲಿ ಬಳ್ಳಾರಿ ಕ್ಷೇತ್ರದಲ್ಲಿ ಹೆಚ್ಚು ಮತವನ್ನು ಕೂಡ್ಲಿಗಿ ಕ್ಷೇತ್ರದಲ್ಲಿ ಕೊಟ್ಟು ಜಯಶೀಲ ಮಾಡಬೇಕು ಅಂತ ಕೇಳ್ತೀವಿ.
ಗೋವಿಂದಪ್ಪ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ನಿಮ್ಮೆಲ್ಲರ ಪರಿಚಿತರು, ಈ ಹಿಂದೆ ಚುನಾವಣೆಗೆ ಬಂದು ಇಡೀ ಕೂಡ್ಲಿಗಿ ತಾಲೂಕಿನಲ್ಲಿ ಯಾವ ಹಳ್ಳಿಗಳು ಸಹ ಅವರಿಗೆ ಪರಿಚಯ ಇಲ್ಲ, ಮಂಗಲ ಎಲ್ಲ ಹಳ್ಳಿಗಳು ನಮ್ಮ ರಘುಮೂರ್ತಿ ಸರ್ ಅವರಿಗೆ ಗೊತ್ತು. ನಮ್ಮ ಬಹಳ ದಿನಗಳಿಂದ ನಮ್ಮ ಕೂಡ್ಲಿಗಿ ಬಂದಿದ್ದಾರೆ. ಅವರನ್ನು ನಮ್ಮನ್ನೆಲ್ಲರೂ ಉದ್ದೇಶಿಸಿ ಎರಡು ಮಾತುಗಳನ್ನು.
ಎಲ್ಲ ಆತ್ಮೀಯರೇ, ಈ ಲೋಕಸಭಾ ಚುನಾವಣೆ ಎರಡನೇ ಹಂತದ ಚುನಾವಣೆ ಮೇ ಏಳನೇ ತಾರೀಕು ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆ. ಇದರ ಇದಕ್ಕೆ ಪೂರಕವಾಗಿ ನಾವೀಗಾಗಲೇ ಮಾತನಾಡಿದಂಥ ನಮ್ಮ ಹಿರಿಯ ಶಾಸಕರು, ನಮಗೆಲ್ರಿಗೂ ಪತ್ರಕರ್ತರು ಸೇರಿ ಇಲ್ಲಿ ನಿಮ್ಗೆಲ್ರಿಗೂ ಪರಿಚಯ ಇರ್ತಕ್ಕಂಥವ್ರು, ಅವರು ಮಾದರಿ ಶಾಸಕರು ಅಂತ ಹೇಳಿ ಹೆಸರು ಪಡೆದಿದ್ದಾರೆ. ಭಾಳಷ್ಟು ಅವರ ಅನುಭವ, ಜೊತೆಗೆ ಅವರ ಕಾರ್ಯಶೀಲತೆ ಅವೆಲ್ಲನ ಸೇರಿ ಅವರು ಈಗಾಗಲೇ ಹೊಸದುರ್ಗದಲ್ಲಿ ನಾಲ್ಕು ಬಾರಿ ಶಾಸಕರಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾನು ಕೂಡ ಮೂರನೇ ಬಾರಿ ಶಾಸಕನಾಗಿದ್ದೇನೆ. ಗೋವಿಂದಣ್ಣವರೇ,
ನಮ್ಮಿಬ್ಬರು ಮಾರ್ಗದರ್ಶನದಾಗ ಇವ್ರು ನಡೀತಿದ್ದಾರೆ.
ನಮ್ಮ ಶ್ರೀನಿವಾಸ್ ಅವರು ಬಹಳಷ್ಟು ಕ್ರಿಯಾಶೀಲರು, ನಿಮಗೆಲ್ಲ ಗೊತ್ತಿದೆ. ಬಹುಶಃ ಅವರು
ಸರ್, ಈಗ ಬಿ ಜೆ ಪಿಯವರು ನಾವು ಐವತ್ತು ಸಾವಿರ ಮತಗಳ ಅಂತರದಿಂದ ನಾವು ನಮ್ಮ ಅಭ್ಯರ್ಥಿ ಗೆಲ್ತಾನೆ ಅಂತೇಳಿ ಅವರು ಪ್ರೆಸ್ ಮೀಟ್ ಮಾಡ್ತಾರೆ. ಈಗ ನಿಮ್ಮ ಅಭ್ಯರ್ಥಿ ಎಷ್ಟು ಮತಗಳ ಅಂತರದಿಂದ ಗೆಲ್ತಾರೆ ಅಂತ ನಿಮ್ಮ ಅಭಿಪ್ರಾಯ ಸರ್?
ಈ ಕೂಡ್ಲಿಗಿ ಕ್ಷೇತ್ರದಲ್ಲಿ ಹೇಳಿದ್ದಾರೆ ಲೀಡರ್ಸ್.
ನನ್ ಕೇಳ್ತೀರಾ
ಕೂಡ್ಲಿಗಿ ಕ್ಷೇತ್ರದಲ್ಲಿ ಐವತ್ತ, ಕೂಡ್ಲಿಗೆ ಐವತ್ತಂತ.
ಕೂಡ್ಲಿಗಿ ಕ್ಷೇತ್ರಕ್ಕೆ ನಾವು ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಜಿಲ್ಲೆ ಜಿಲ್ಲೆಯಲ್ಲಿ.
ಟೋಟಲ್ ಅಲ್ಲ, ಜಿಲ್ಲೆ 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 ಜಿಲ್ಲೆದು ಜಿಲ್ಲೆದು
ಜಿಲ್ಲೆಯಲ್ಲಿ ಸರ್.
ಸರ್? ಈಗ ಇದು ನಂಬರ್ಸ್ಗಿಂತ ಈಗ ಈಗ ನಾನ್ನೂರು ಅಂತ ಬಂದರು, ಅದೆಲ್ಲೂ ಸುದ್ದಿ ಇಲ್ಲ. ಈಗ ನಾನ್ನೂರು ಅನ್ನೋದು ಎಲ್ಲೂ ಕಾಣಿಸ್ತಾ ಇಲ್ಲ. ಈಗ ಅವರು ಬೇರೆ ಬೇರೆ ವಿಷಯಾಧಾರಿತ ಮಾತಾಡ್ತಾ ಇದ್ದಾರೆ.
ಈಗ ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ.
ಹೇಳಿ ಸರ್.
ರಾಮರು ಅವರು ಒಂದು ಬಾರಿ ನಿಂತ ಕ್ಷೇತ್ರ ಮತ್ತೊಂದು ಬಾರಿ ನಿಂತಿದಾರ? ನಿಂತಿದಾರ? ಇಲ್ಲ.
ಹಾಂ, ಬಳ್ಳಾರಿ ನಿಂತಾರಲ್ಲ ಸರ್.
ಇಲ್ಲ. ವಿಧಾನಸಭೆ
ಅಲ್ಲ, ಎಂ ಪಿಯಲ್ಲಿ ಸಹಿತ ಹೋದ ಬಾರಿ ಎಂ ಪಿ ಆಗಿ ಗೆದ್ದಿದ್ರು, ಈಗ ಮತ್ತೆ ಅದೇ ಕ್ಷೇತ್ರದಲ್ಲಿ ಎಂ ಪಿ ಆಗಿ ನಿಂತಿದ್ದಾರೆ.
ವಿಧಾನಸಭೆ
ವಿಧಾನಸಭೆಯಲ್ಲಿ ಈಗ ಶ್ರೀರಾಮುಲು ಅವರು ಹೋದ ಸಾರಿ ಒಂದ್ಸರಿ ಗೆದ್ದು ಮೊನ್ನೆ ನಿಂತು ನಿಂತು ನಾಗೇಂದ್ರಪ್ಪನ ವಿರುದ್ಧ ಸೋತಾರೆ ಅದೇ ಕ್ಷೇತ್ರದಲ್ಲಿ.
ಯಾವ ಕ್ಷೇತ್ರದಾಗ ಒಂದು ಬಾರಿ ನಿಲ್ತಾರೆ, ಇನ್ನೊಂದು ಬಾರಿ ನಿಲ್ಲಲ್ಲ. ಒಂದು ಬಾರಿ ನಿಂತ ಕ್ಷೇತ್ರ ಇನ್ನೊಂದು ಮೊಳಕಾಲ್ಮೂರು ನಿಲ್ಬೋದಿತ್ತು.
ಅಲ್ಲ, ಮೊಣಕಾಲ್ಮೂರು ನಿಂತಿಲ್ಲ.
ಅದೇ ಆ ಥರ ಕ್ಷೇತ್ರ ಬದಲಾವಣೆ ಮಾಡ್ತಾನೆ ಇರ್ತಾರೆ, ಪದೇ ಪದೇ ಕ್ಷೇತ್ರ ಬದಲಾವಣೆ ಮಾಡ್ತಾರೆ. ಯಾಕೆ ಅಂದರೆ ಜನಸಾಮಾನ್ಯರ ಜೊತೆ ಬೆರೆಯಲ್ಲ, ಜನಸಾಮಾನ್ಯರು ಕಷ್ಟ ಸುಖ ಕೇಳಲ್ಲ. ಅವ್ಯಾವ ಕೇಳ್ದಾಗಿದ್ದಾಗ ಜನ ಅವರಿಗೆ ಮೂವ್ ಆಗೋದಿಲ್ಲ. ದುಡ್ಡಿರ್ಬೋದು, ಅಧಿಕಾರ ಇರ್ಬೋದು, ಅಥವಾ ದೊಡ್ಡಸ್ಕೆ ಇರ್ಬೋದು, ಆದರೆ ಜನ ಸಾಮಾನ್ಯ ಜನ ಜೊತೆ ಬೆರೆಯಿರ್ಬೇಕ. ಈ ಡಾಕ್ಟ್ರ್ ಜನಸಾಮಾನ್ಯರ ಜೊತೆ ಡಾಕ್ಟ್ರನ್ನ ಗತ್ತು ತೋರ್ಸ್ಕೊಂಡಿದ್ರೆ ಜನ ಯಾರು ಹೋಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಐವತ್ತು ಅರವತ್ತು ಮನೆ ಹತ್ರ ಇರ್ತಾರೆ. ಯಾಕಿರ್ತಾರೆ? ಜನ ಕೈ ಸಿಗ್ತಾರೆ, ಜನ ಕಷ್ಟ ಸುಖ ಕೇಳ್ತಾರೆ ಅಂತ ಹೋಗ್ತಾರೆ. ಸಿಕ್ಬೇಕು. ಬರೀ ಪಿ ಎಗಳು ಹೋಬ್ಳಿ ಹಾಕ್ತಾರೆ, ಪಿ ಎಗಳು ಇಟ್ಕೊಂಡ್ಬಿಟ್ಟು ಪಿ ಎಗಳು ನೋಡ್ತಾರೆ, ಹೋಗ್ಲಿ ಅಂತ ಪಿ ಎ ತಗ ಕಳಿಸಿ ಪಿ ಎ ಮಾಡ್ತಾರೆ.
ಆರ್ಡರ್ ಮಾಡೋರು ಎಮ್ ಎಲ್ ಎ ಇರ್ತಾರೆ, ಕೆಲಸ ಮಾಡಿ ಸೈನ್ ಹಾಕೋರು ಎಮ್ ಎಲ್ ಎ ಇರ್ತಾರೆ, ಪಿ ಎಗಳು ಅವ್ರಿಗೆ ಹೆಂಗೆ ಬೇಕು ಮಾಡ್ಕೊಂಡು ಹೋಗ್ತಾರೆ. ಆ ಥರ ಇವ್ರೇನು ಮಾಡಿಲ್ಲ. ಕ್ಷೇತ್ರ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಾರೆ, ಅನುಕೂಲ ಆಗುತ್ತೆ.
ಅಲ್ಲ, ಅದ್ರ ಬಗ್ಗೆ ಸಂಬಂಧ ಇಲ್ಲ ಸರ್. ನೀವು ಹೇಳೋದ್ರಲ್ಲಿ ಅವರು ಪಿ ಎಗಳು ಅವ್ರು ಇಟ್ಕೊಂಡಾರೆ, ಇವರು ಕ್ಷೇತ್ರದಲ್ಲಿ ಇವರು ಕೆಲಸ ಮಾಡ್ತಾರೆ. ನಾವು ನಿಮ್ಮನ್ನು ಕೇಳ್ತಿರೋದು, ಈಗ ಪ್ರೆಸೆಂಟ್ ಲೋಕಸಭೆ ಚುನಾವಣೆ ನಡೀತಾ ಇದೆ. ಈ ಲೋಕಸಭೆ ಚುನಾವಣೆಯಲ್ಲಿ ಈಗಾಗಲೇ ನೀವೆಲ್ಲರೂ ಹೇಳಿದ ಹಾಗೆ ಈಗ ಅವಕಾಶ ಇದೆ, ಈಗ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದರೆ ಕೂಡ್ಲಿಗಿ ಕ್ಷೇತ್ರದಲ್ಲಿಯೇ ಬಿ ಜೆ ಪಿ ಅಭ್ಯರ್ಥಿಗಳ ಪರವಾಗಿ ಲೀಡರ್ಗಳು ಹೇಳ್ತಾ ಇದ್ದಾರೆ, ಕೂಡ್ಲಿಗಿ ಕ್ಷೇತ್ರದಲ್ಲಿಯೇ ಹೆಚ್ಚು ಮತಗಳನ್ನು ನಾವು ತಗೊಳ್ತೀವಿ, ಇಲ್ಲಿ ಅವಕಾಶ ಇದೆ ಅಂತೇಳಿ ಅವರು ಪ್ರೆಸ್ ಮೀಟ್ ಮಾಡ್ತಾರೆ.
ನಿಮ್ಮ ಹೆಸರು ಏನಂದ್ರೆ ವೀರಣ್ಣ.
ವೀರಣ್ಣ ಅಂತೇಳಿ.
ಈಗ ಯಾರೇ ನೋಡ್ರಿ, ಈಗ ರನ್ನಿಂಗ್ ರೇಸಲ್ಲಿ ಪ್ರತಿಯೊಬ್ಬರು ಕೂಡ ಗೆಲ್ತೀವಿ ಅಂತಾನೆ ನಿಲ್ತಾರೆ, ಯಾರು ಸೋಲಲ್ಲ. ಆದ್ರೆ ನಾವು ಅವ್ರನ್ನ ಟೀಕೆ ಮಾಡೋದಕ್ಕಿಂತ ನಮ್ಮ ಕಾರ್ಯಕ್ರಮಗಳು, ನಮ್ಮ ಗ್ಯಾರಂಟಿಗಳು, ನಮ್ಮ ಅಭಿವೃದ್ಧಿ ಕೆಲಸಗಳು, ನಮ್ಮ ಶಾಸಕರು ಬಂದ್ಮೇಲೆ ಇಲ್ಲಿ ಒಂದು ವರ್ಷದಿಂದ ಜನರಿಗೆ ವಿಶ್ವಾಸ ಮೂಡಿಸಿದ್ದಾರೆ. ಅವೆಲ್ಲ ಇದ್ರ ಮೇಲೆ ನಾವು ಲೀಡ್ ಬರ್ತೀವಿ, ನಾವು ಗೆಲ್ತೀವಿ ಅಂತ ಹೇಳ್ತೀವಿ. ಯಾಕಂದ್ರೆ ನೋಡ್ರಿ, ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಹೇಳ್ದಂತೆ ಗ್ಯಾರಂಟಿಗಳು ಕೊಟ್ಟಿವಿ, ಜನರಿಗೆ ವಿಶ್ವಾಸ ಇದೆ, ಹೌದಾ? ಇವಾಗ ಯಾರು ಕೂಡ ಯಾವುದೇ ಪಕ್ಷದವರು ಕೂಡ ನಾವು ಗೆಲ್ತೀವಿ ಅಂತಾನೆ ಹೇಳ್ತಾರೆ. ಇವಾಗ ನಮ್ದು ಚುನಾವಣೆ ಮುಗಿದೈತೆ, ಇವಾಗ ನಾವೆಲ್ಲ ಗೆಲ್ತೀವಿ ಅಂತ ಅಂದ್ಬಿಟ್ಟಿದೀವಿ, ಇಂಟೆಲಿಜೆನ್ಸ್ ರಿಪೋರ್ಟ್ ಎಲ್ಲ ಇರ್ತದೆ, ಆದ್ರೂ ಅವ್ರು ಗೆಲ್ತೀವಿ ಅಂತಾರೆ, ಅದು ಸಾಮಾನ್ಯ. ಆದ್ರೆ ನಮ್ಮ ಲೆಕ್ಕದಲ್ಲಿ ನಾವು ಅಭಿವೃದ್ಧಿ ಕೆಲಸಗಳು, ನಮ್ಮ ಕೆಲಸ, ಮತ್ತು ಇವಾಗ ಇಲ್ಲಿ ವಿಶೇಷವಾಗಿ ಕೂಡ್ಲಿಗಿ ಕ್ಷೇತ್ರದಲ್ಲಿ ಯಾಕಂದ್ರೆ ನಾವಿಬ್ಬರೂ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೆಲಸ ಮಾಡಿದೀವಿ. ಪ್ರತಿಯೊಂದು ಪಂಚಾಯತಿ ಆಲ್ಮೋಸ್ಟ್ ಹಳ್ಳಿಗಳನ್ನು ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ನೋಡಿದ್ವಿ. ಹಂಗಾಗಿ ಇಲ್ಲಿನ ಜನರು ಅವಾಗ ನಮ್ದೇನಿತ್ತು ಗೊತ್ತಾ, ಹದಿನೆಂಟರಲ್ಲಿ ನಮ್ದು ಫೋರ್ತ್ ಪ್ಲೇಸಲ್ಲಿ ಇತ್ತು. ಆಮೇಲೆ ತ ಇವರು ಬೊಮ್ಮಣ್ಣವರು ಇದ್ರು ತಂದೆಯವರು, ಅವ್ರ ಜೊತೆ ಎಲ್ಲ ನಾವೆಲ್ಲ ಮಾಡಿ ಕೋರ್ಡಿನೇಟ್ ಮಾಡ್ಕೊಂಡು ಖಂಡಿತವಾಗ್ಲೂ ಕೂಡ್ಲಿಗಿ ಕ್ಷೇತ್ರ ಕಾಂಗ್ರೆಸ್ ಪಕ್ಷನ ಯಾವತ್ತೂ ಕೈ ಬಿಡಲ್ಲ.
ಹೌದೌದು ಸರ್.
ಅಂದ್ರೆ ಅದನ್ನ ಕೋರ್ಡಿನೇಟ್ ಮಾಡೋಂಥದ್ದು ಬೇಕಾಗಿತ್ತು ಅಂತ ಶಾಸಕರು ಈಗ ಸಿಕ್ಕಿದ್ದಾರೆ.
ಎರಡು ಸಾವಿರ ಎರಡು ಸಾವಿರದ ಹದಿನೆಂಟರಲ್ಲಿ ನೀವು ಗೆದ್ದ ನಂತರ ಆಮೇಲೆ ಇಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಇದ್ದರು ಗೋಪಾಲಕೃಷ್ಣ ಸರ್.
ಹ್ಮ್ ಹ್ಮ್
ಅವಾಗ ಇಲ್ಲಿಂದ ನಮ್ಮ ಡ್ಯಾಮು ಮೂಲಕ ಮತ್ತು ನಮ್ಮ ಕೂಡ್ಲಿಗಿಯಿಂದ ನಿಮ್ಮ ಪಾವಗಡದವರೆಗೂ ಈಗ ಪ್ಲ್ಯಾನು ನೀವೆಲ್ಲ ಮಾಡಿದಿರಿ ಅಂತ ಒಂದು ಪರಿಸ್ಥಿತಿ. ಆದರೆ ಈಗ ಅವ್ರು ಹೇಳ್ತಿದ್ದಾರೆ ಆ ನೀರು ತಂದವ್ರು ನಾವು, ಆ ಪ್ಲ್ಯಾನ್ ಮಾಡಿದವ್ರು ನಾವು ಅಂತೇಳಿ.
ಹ್ಮ್.
ಸುಮ್ಮನೆ.
ಆದರೆ ನಮಗೆ ಗೊತ್ತಿರೋ ಪ್ರಕಾರ ಈಗ ಇಲ್ಲಿಂದ ಪಾವಗಡಕ್ಕೆ ಹೋಗಿತ್ತು ಅದು ಕಾಲುವೆ ನೀರು. ಆದರೆ ಇಲ್ಲಿ ಪಾವಗಡಕ್ಕೆ ಹೋಗಿರೋದ್ರಿಂದ ಆದ್ರೆ ಇಲ್ಲಿ ಕೂಡ್ಲಿಗಿ ಕೂಡ ಅವಶ್ಯಕತೆ ಇದೆ ಅಂತೇಳಿ ಕೂಡ್ಲಿಗಿಗೆ ನೀರು, ಕುಡಿಯುವ ನೀರು ಬರ್ತಾ ಇದೆ. ಮತ್ತು ಅದು ಪ್ರಾಜೆಕ್ಟ್ ಫಸ್ಟ್ ನಿಮಗೆ ಅಲ್ಲಿ ಪಾವ.